ಅಂತ ಇಂತ ದವಾಖಾನೆ ಬತ್ತಪ್ಪ. ಒಂದ್ ಚರಿ ನೀರ್ ಕೊಡ್ರಿ.
ಯಾಕಪ್ಪ ಕಾಲ್ ತಳ್ಕೊಂಡ್ ಒಳಗ್ ಬರ್ತೇನ?
ಇಲ್ರಿ, ಸಂಡಸ್ ಕೂತ್ ಬಂದಿನ ಮುಗುಳಿನ ತಗೊಂಡಿಲ್ಲ, ಮುಗುಳಿ ತಗೊಂಡ್ಬರ್ತೀನಿ, ನೀರ್ ಕೊಡ್ರಿ.
ಏ ಅಪ್ಪೋ, ಏ ಇಲ್ಲಿ ಏನು ಬೇಡ, ನಮ್ ಹುಡುಗನ ಸರ್ದಾರ ಅಲ್ಲಿ ನಿಂದೆಲ್ಲ ಹಸನ್ ಮಾಡ್ತಾರ, ಒಳಗ್ ನಡಿ.
ಕೊಡ್ರಿ. ಏ ಇವ್ರಿಗೆ ಕೇಳ್ತಿದ್ದಾರೆ.
ನೀ ಏನ್ ಗಬ್ಬು ವಾಸ ನಮ್.
ಏ ಡಾಕ್ಟರ್ ಸಾಹೇಬ್ರ, ಹೊಟ್ಟಿ ಬಾಳ್ ಕಡೆ ಆಕತೈತ್ರಿ.
ಏನಾತಂದಿ?
ಏನ್ರ ತಿನ್ನನ ಹೊಟ್ಟಿನೇ ಜಾಡ್ಸಕತೈತಿ.
ಹಾಡ್ ಜಾಡ್ಸೈತೆ?
ಹ್ಞೂ ರೀ.
ಏನ್ ತಿಂದಿ ಅಂತದ?
ಏ ನಾ ಏನ್ ತಿನ್ರಿ, ನಿನ್ನ ನಮ್ ದೋಸ್ತರು ಪಾರ್ಟಿ ಕರ್ಕೊಂಡ್ ಹೋಗ್ಯಾರಿ.
ಹಾ ಹಾ
ಅವ್ ನೋಡಿ ಅಡಿಗೆ ಏನೇನ್ ಹಾಕ್ಯಾರ ಯಾರಿಗ್ ಗೊತ್ತ್ರಿ?
ಹಾ,
ಅಯ್ಯಪ್ಪ, ನಾ ನಿಮ್ಗೆ ಏನ್ ಹೇಳಕತ್ತೀನ್ರಿ?
ಹಿಂಗ ಸಂಡಾಸ ಏನ್ ಆಳಕ್ ಆಕತ್ತೋ ಏನ್ ಗಟ್ಟಿ ಆಕತ್ತೋ?
ಅಲ್ರಿ ಸಾಹೇಬ್ರ, ಅವ್ ಅಳಕ ಮಾಡ್ತಾನೋ ಗಟ್ಟಿ ಮಾಡ್ತಾನೋ ನಾವು ನೋಡಿಲ್ರಿ. ಇಲ್ಲೇ ಉದಯ ಟಮ್ ಟಮ್ ಐತ್ರಿ, ತಗೊಂಡ್ ಹೋಗಿ ನೋಡ್ಕೊಂಡ್ ಬರ್ನನ್ರಿ.
ಹಾ, ಏನ್ ಅವ್ ಸಂಡಾಸ್ ಮಾಡಿದ್ದು ಟಮ್ ಟಮ್ ತೊಗೊಂಡೋಗಿ ನೋಡ್ಕೊಂಡ್ ಬರುದ? ಏ ನಿನ್ ಹುಚ್ಚುಬಟ್ಟಿ, ನನ್ ಏನ್ ತಿಳ್ಕೊಂಡಿನಿ? ಹಾ, ನಾ ಅಂದ್ರ ಏನತ್ತ ಸ್ವಲ್ಪ ಐತಿಲ್ಲ ಜ್ಞಾನ ಅದು.
ನಮ್ ಸರ್ ಅಂದ್ರೆ ಏನಂತ ತಿಳಿದಾರ ನೀವು?
ಹೇಳಲ್ಲ ಹೇಳ.
ಅಯ್ಯ ನೀವು ಮಾಡಿ ಸಂಡಾಸ ಮಾಡಕ್ ಬರ್ಬೇಕನಲ್ಲಿ.
ಅಲ್ರಿ ಸಾಹೇಬ್ರ, ನಮಗರ ಏನು ಗೊತ್ತಾ, ನಾವು ಓದಿದವ್ರು ಕಲ್ತವ್ರು ಬಿಟ್ಟವ್ರು ಏನೂ ಇಲ್ಲ ರೀ. ಅಂದ್ರೆ ನೀವು ದೊಡ್ಡ ಡಾಕ್ಟರ್ ಸಾಹೇಬ್ರಲ್ಲ, ಮತ್ ಕುಡ್ದಿನ ಅಡ್ರೆಸ್ ಹೋಗ್ರಿ. ಅದಕ್ರಿ ನಿಮ್ಗೆ ತಿಳಿದಿದ್ರಿ ಅಲ್ಲ, ಅದಕ್ಕೆ ಸಂಬಂಧ ನಿಮ್ಮನ್ನ ಕರ್ಕೊಂಡು ಹೋದ್ರಿ ನೋಡ್ಲಾಕ್ರಿ.
ಹಾ ಹಾ ಹಾ, ನೀವು ಸಂಡಾಸ್ ಮಾಡೋಳಕ್ ನಾ ಹೋಗ್ಬೇಕ?
ಹ್ಞೂ ರೀ.
ಏ ಬರ್ಲಿ
ಸರಿ ಸರಿ ಬಾ,
ಚೇರ್ತು ಹಾಕಿ ಅವ್ನಿಗೆ. ಅವ್ನ್ ಹೇಳ್ತಾನ ನನ್ನ ಯಾರು ಏನು ಅಂತ ಪಕ್ಕ ಹೇಳ್ತಾನ ಅವ್ನು.
ಕೊಡ್ರಿ ಕಾಕ, ಕೊಡ್ರಿ.
ಕೊಂಡ್ರಪ್ಪ ಕೊಂಡ್ರಿ.
ಡಾಕ್ಟರ್ ಸಾಹೇಬ್ರ,
ಬಾಯಿ
ಏ ಬರ್ಲಿ, ಏನ್ ಅಲ್ಲಿ ಹೋಗಿ ಹಾಕಿ ಹಾಕಿ ಮಗ ಡಬ್ಬ ಹಾಕಲ್ಲಿ.
ಅಲ್ಲಿ ಹೋಗಿ ಇಲ್ರಿ, ಅಲ್ಲಿ ಒಂದ್ ನಾರ್ ಬರ್ತಾನ್ರಿ.
ಈಗ ನಾನು ಹಾಕಿ ಹೇಳ್ತಾನ ಡಬ್ಬ ತಡುವ.
ಬರ್ರಿ ಸರ್, ಹೋಗ್ ಕೊಡ್ರಿ ನೀವು.
ಅಲ್ಲ, ನಾನು ನಿನ್ನ ಏನ್ ನೋಡು ಡಾಕ್ಟರ್ ಅಂತ ತಿಳ್ಕೊಂಡೇನಿ? ಆ ನಾ ಅಂದ್ರೆ ಏನು, 7ನೇತಿ 7 ಸಲ ಫೇಲ್ ಆಗಿ, 10ನೇತಿ 10 ಸಲ ಫೇಲ್ ಆಗಿ, 11ನೇ ಸಲಕ್ಕ ಪಾಸ್ ಆದ ಮಗ ಅದನ್ನ. ಅಟ್ಟ ಯಾಕ 10ನೇತಿ ಮುಗಿದ ಮ್ಯಾಲ ಎಲ್ಲಿ ಕಾಲೇಜ್ಗೆ ಹೋಗಿಲ್ಲ, ಬರೀ ಯೂಟ್ಯೂಬ್ ನೋಡಿ ಡಾಕ್ಟರ್ ಆದ ಮಗ ಅದನ್ನ. ನನ್ನ ಕೈಯಾಗ ಬಂದವರೆಲ್ಲ ಸತ್ಯಾನಾಶ. ಅಲ್ಲಲ್ಲ, ಅವ್ರ ರೋಗ ಎಲ್ಲ ನಿವಾರಣೆ.
ಎಂತ ಡಾಕ್ಟರ್ ಕಡೆ ಕರ್ಕೊಂಡ್ ಬಂದಿರಿ? ಏಳಂತ 7 ಸಲ ಫೇಲ್ ಆಗೈತಿ ಅಂತ ಹೇಳ್ತಾನ, 10ನೇ ಸಾಲಿಗೆ ಹೋಗಿಲ್ಲ ಅಂತ ಹೇಳ್ತಾನ. ಇರೋದು ಒಂದ ಮಗು ಐತ್ರಿ, ಏನಾರ ಆಗಿದಿತ್ತು.
ಏನು ಆಗುದಿಲ್ಲ.
ಹ್ಮ್
ಅವ್ರು ಗುಡ್ದಾಗ ಸಾಲಿ ಕಲ್ತವ್ರದಾರ, ಅದ್ರ ಗುಡಿದಿಲ್ಲ ತಿಳ್ಕೊಂಡಾರ ಅವ್ರು.
ಹ್ಮ್.
ಏನು ಅಂದ್ರೆ ಸುಮ್ಕೊಂಡ್ರಿ ಸಾಹೇಬ್ರ.
ಏನತ್ತಾಳಪ್ಪ ತಂಗಿ
ಹಾನ್ರಿ, ನೀವು ಭಾರಿ ಡಾಕ್ಟರ್ ಇದೀರ ಅದಾಡ್ರಿ.
ಹಿಂಗ?
ಹಾ ರೀ,
ಹಾ, ಹಂಗಾದ್ರ ಚಲೋ ಮತ್ತ. ಯಾಕಂದ್ರ ನನಗ ಹವಾ ಹಾಕಿ ಗೊತ್ತಿಲ್ಲ ಕಾಣ್ತೈತೆ ಅದಲ್ಲ. ಇಡೀ ಊರಾಗ ಗುಡ್ದಿನಿ ಅಂದ್ರ ಎತ್ತಿದ ಕೈ ಮಗನ.
ಹಾ ರೀ,
ಹಾ, ಈಗ ನೋಡಿಗ ಅವಂಗ ಏನ್ ಸಂಡಾಸ್ ಐತೈತ, ಒಂದ ಕರ್ತಿ ನಿಲ್ಸೇ ಬಿಡ್ತಾನ.
ಹಾ ರೀ. ಏನ್ರಿ ಪುಣ್ಯ ಬರತ್ ನೋಡ್ರಿ ಡಾಕ್ಟರ್.
ಮೊದಲು ಹೋಗಿ ಚೆಕ್ ಮಾಡ್ತಾನ. ಹಾ, ಮೊದಲು ಹೋಗಿ ಚೆಕ್ ಮಾಡ್ತಾನು.
ಇರುದದು ಒಂದ ಒಂದ್ ಮಗ ಐತ್ರಿ, ಅದು 25 ದೇವ್ರಿಗೆ ಹರಕೆ ಹೊತ್ತಾಡ್ರಿ.
ಹಾ, ಹಿಂಗಾಗೈತೆ ಅದ.
ಹಾ ರೀ,
ಇಲ್ಲ ಕಾಜಿ ಬಿಡ್ನಿ, ಆ ಸಂಡಾಸ್ ಐತೋ ಮತ್ ಏನೈತೆ ಪಕ್ಕ ಚೆಕ್ ಮಾಡ್ತಾನ. ಹಾ ಹಾ,
ಚೆಕ್ ಮಾಡ್ಕೊಂಡ್ ಬರ್ತೀನಿ.
ಇಲ್ಲೇ ಬರುನ್ರ, ಅಲ್ಲಿ ಬರುನ್ರ.
ಇಲ್ಲೇ ಕುಂಡ್ರಿ ನಡ್ತೈತೆ. ಹೌದಲ್ಲ, ನಮ್ಮ ಕಂಪೌಂಡ್ ನೋಡ್ತಾನ, ಕುಂಡ್ರಿ ಇದೇ ನೀವು.
ಒಟ್ಟ ಸ್ವಚ್ಛ ಮಾಡತ್ತ.
ಅವ್ ಮಾಡ್ತಾ, ಅವ್ ಸುಮ್ಮನೆ ಕುಂಡ್ರಿ. ಬೈ, ಇವ್ ಶೇಂಗಾ ಕಾಳು ನನಗ್ ತಿರ್ಲಾಕ್ ತಂದೇನ, ನೀವೇ ತಿಳ್ಕೊತಂದ್ರ ಇಬ್ರು ಗಂಡ ಅಂತಿ.
ಇಲ್ರಿ ಸರ, ಮುಂಜಾನೆ ನನ್ ಮಗ ಏನು ತಿಂದಿಲ್ರಿ, ಎನರ್ಜಿಗೆ ಯಾಕಂದ ತಿನ್ಸಾಕ್ ತಗೊಂಬಂದಿನ್ರಿ ನಾನ.
ಶೇಂಗಾ ಕಾಳು ತಿನ್ಸಿರಿ ಮನುಷ್ಯ ಮಕ್ಕಳು ಕೊಂದ ಹೋದಾರಿ ಅವರು.
ಹಾ ರೀ.
ಇದನ್ನ ತಿನ್ಸಿ ಹಂಗಾಗ್ಯಾನ ನಾವು. ಇರ್ಲಿ,
ನನ್ ಮಗ ಮುಂಜಾನೆ ಏನು ತಿಂದಿಲ್ರಿ, ಅದಕ್ರಿ.
ಶೇಂಗಾ ಸ್ವಲ್ಪ ಜಬರ್ ಇದ್ದಂಗ ಕಾಣ್ತಾವ.
ಹಾ ಹೌದ್ರಿ
ಮನಗಡದವ್ರಿ ಬಟ್ಟಿ ಜಾವ್ರಿ, ಬಟ್ಟಿ ರೀ,
ಹಾ, ಬಟ್ಟಿದಾವಲ್ಲ,
ಸರ.
ಹೌದು ಬಟ್ಟಿ
ಇಲ್ಲ ಹಿಡ್ಕೊ, ಟೇಸ್ಟ್ ನೋಡಿ, ನೀವು ಟೇಸ್ಟ್ ನೋಡಿ.
ನೀವ್ಯಾಕ್ ತಿಂತೀರಿ? ನನ್ ಮಗನ್ ತಗೊಂಬಂದಿನ್ರಿ ನಾನ.
ಸರ. ಅವು ಅದ್ರೊಳಗೆ ಬಿದ್ದಿದ್ವು ರೀ.
ಹಾ ರೀ, ಆರ್ಸ್ಕೊಂಡ್ ತಗೊಂಬಂದಿನ್ರಿ ನಾನ.
ಇದ್ರ ಟೇಸ್ಟ್ ಹಿಡ್ದಿದಿ, ಹಿಡ್ದಿದಿ,
ಏನಾತ್ರಿ ಸರ?
ಶೇಂಗಾ ತಿನ್ಲೆ ಹಸಿ ಮಕ್ಕಳು ಎಲ್ಲ ಬೀಳ್ತಾರ್ರಿ. ಏನೇ ತೊಬಾರ್ಲೆ ಪಟ್ಟ ತೊಬಾ
ನೀ ಯಾಕೆ ಅದನ್ನ ತಿನ್ಲಾಕ್ ಹೋದ್ರಿ?
ಜವಾರಿ ಕೊಡುಲೆ, ಅವನಿಗೆ ನನಗೆ ಹತ್ತಕ ಆಗತ್ತಿಲ್ಲ, ತಗೋಬಾರ ಹೋಗಿ ಹೋಗ
ಒಟ್ಟ ತರ್ಕ ನೋಡ್ರಿ, ತರ್ಕೋರಿ ತರ್ಕೋರಿ.
ತಗೋಬರ್ಲಿ.
ಆರಾಮಾತ್ರ್ಯಾ? ಆರಾಮ ಆತೇನ್ರಿ?
ಹಡ್ಸಿ ಮಕ್ಕಳು ಇದ್ರ ಬೀಜ ಶೇಂಗಾ ತಂದಾರ್ರಿ ಅವ್ರು. ನೀ ಶಾನೆ ಆದ್ಯತೆ ಇಲ್ಲಾರ್ದ. ಇರ್ಲಿ ಇರ್ಲಿ, ಬಾ, ಅವನ ಇದು ನೋಡು ಬಾ, ಏನಾಗೈತೆ ಅವಂಗ.
ಬೆಲಚಿದ್ವು ಅನ್ರಿ ಶೇಂಗಾ ಬೆಲಚಿದ್ವು ಹೆಂಗಿದ್ರು?
ಹ್ಞೂ, ಬೆಲ್ಲದ ಅಂತ ಇದ್ದು. ಏ ನಿಕ್ಕಸ ಬಾಯಿ, ನೀನು ಅವಳೇ.
ಏನ್ ಬಿಡಿ
ತಮ್ಮ
ಏ ಕರೆಕ್ಟ್ ಚೆಕ್ ಮಾಡ್ಬೇಕಾ ಇವನು?
ಒಟ್ಟ ಮಾಡ್ರಿ ಸರ ನೀವು.
ಮತ್ ಇಲ್ಲಿ ನೋಡಿ, ನಾ ಬರೀ ನಾಲ್ಕ ತಿಂದಕ್ಕೆ ಹಿಂಗಾಯ್ತು ನನಗ.
ಹಾ ರೀ.
ಈ ಮಗು ಭಾಳ ತಿನ್ಸಾರ ಅವ್ರ.
ಅವರು ಅಲ್ಲಿ ತಿಳ್ಸೋತ್ ಬಂದಾರ್ರಿ ಅವ್ರು.
ಹಾ, ಇದ್ರಾಗ ಬಿದ್ದಿತ್ತು. ಇರ್ಲಿ,
ಒಳ್ಳೆ ತಿವಿ. ಹೌದು ಸಾಕಾಸ್ರಿ.
ಕಲ್ಲಿ ಒಂದ್ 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 ಒಂದೆಡೆ
ಹಾ ರೀ. ಹಾ.
ಅತ್ತಡೆ ಅತ್ತಡೆ.
ಏ ತಮ್ಮ, ಏನಾಯ್ತು?
ಅಂಜುಬಾರ ಅಂಜುಬಾರ, ನಾ ಏನ ಗುರ್ದಿನ ಡಾಕ್ಟರ್, ನಾ ಅದನ್ನ ಅಂಜುಬಾರ.
ಮಕ್ಕೋ ಮಕ್ಕೋ, ಅವ್ರ ಗುಡ್ಡ ಇರ್ತಾರ ತಗೋ ನೀನು.
ಹೇಳ್ಕೊರೋ
ಹಾ ಸರಿ.
ಮಗನ ಎಲ್ಲಿ
ಓ ಸರ, ಇದು ಮೂಗ್ನ್ಯಾಗ ಯಾಕ್ರಿ ಹಿಂಗ್ ಕಿವ್ಯಾಗ ಹಾಕೋರಿ?
ಹೌದಲ್ಲ,
ಅವ್ರು ಯಾರು ನೋಡ್ರಿ ಏನ್ ಅಂದಾರ ಮತ್ ಇದನ್ ತಗೋರಿ, ಹಿಂಗ್ ಹಚ್ಚಿ ನೋಡ್ರಿ.
ಆ ಮಂಗ್ಯಾ ಬಂದು ಹುಣಸಿನ ಬರ್ತಿ ಎಲ್ಲಿ ಹಾಕೋ ಗೊತ್ತಾವತ್ತ ನನಗ.
ನೀವು ಎಲ್ಲ ಅವ್ರದಾರ ತಗೋರಿ.
ಕಾಲೆತ್ತ ಕಾಲೆತ್ತ
ಹಾ ರೀ. ಹಾ ಸರ,
ಸಮಸ್ಯೆ ಐತಿ.
ಸರ, ಶೇಂಗಾ ತಿಂದ ಕೇಸಿಂದ ಹೋಗಿ ಬರಕತ್ತವ್ರಿ.
ಏ ಅಟ್ಟಾಡ, ಏ ತಡ್ಕೊಳ ಬಿಟ್ಟಿಲ್ಲ ಮತ್ತ ಅಟ್ಟನಿದ್ರ ಈ ಕಾಲೆತ್ತ
ನಿಂದೆಲ್ಲ ಸೂಟ್ ಮಾಡ್ತ. ಹಾ ರೀ. ಓ ಯಪ್ಪೋ ಸಾಕ ನಮ್ಮ ಸಾಹೇಬ್ರ ಸಲ ಇವ್ರ.
ಅವ್ನು ಏನು ತಿಂದಾಲೆ ಕುರ್ಸಾಲೆ ಅಗ್ಗೋ ಸತ್ತ ಬಾದ್ನೆ. ಏ ಒಲೆ ಸುಮ್ಮನೆ ಬೆಳೆ
ಏನಾಗೈತಿ ಸಾಹೇಬ್ರ?
ಈ ಒಂದು ಕುಂಡಿ ಐತಿ ಏನು ಆಂಬುಲೆನ್ಸ್ ಸ್ಯಾರ ಅವನು ಸಕ್ರಿ ಫ್ಯಾಕ್ಟ್ರಿ ಬಾಂಬು ಐತಿ ನೋಡಿ ಒಂದು. ಏ ಬಿಡಲ್ಲ ಸುಮ್ ಬಿಡ.
ಅದು ಬ್ಯಾಟ್ರಿ ಬೊಂಗ ಒದರಿದಂಗ ಮಾಲತ್ತಾನ.
ನೋಡಿ
ತೆಗಿರಿ ತೆಗಿರಿ ನೋಡಿ. ಅಯ್ಯೋ ನೀವ ನೋಡಿ ಐತ್ರಿ ಸಿಕ್ತ್ರೆ ಪಾಲ್ಟ.
ಸಮಸ್ಯೆ ಐತೆ ಇವ್, ಸಮಸ್ಯೆ ಐತಿ, ಗೊತ್ತಾತ ಇವಂಗ.
ಈಗ ಹೆಂಗ್ ಮಾಡಿದ್ರಿ?
ಅಟ್ಟ ಬೀಳ ಅಟ್ಟ ಬೀಳ, ಎಲ್ಲ ಬರಬರಿ ಮಾಡ್ತಾನ.
ಅಟ್ಟ ಬೀಳಪ್ಪ. ಹಾ ರೀ. ಓ ನೀವ್ ಈ ಕಡೆ ಬರ್ರಿ, ದಾಂಡಿ ಬರ್ರಿ.
ಸರ, ನನ್ ಮಗಗ್ ಏನಾಗಿತ್ರಿ? ಇರೋದು ಒಂದೊಂದ್ ಮಗು ಐತ್ರಿ ನನಗ.
ಏ ಬೈ, ನೀ ಏನು ಟೆನ್ಷನ್ ಮಾಡ್ಬೇಡ.
ಹಾ
ಅವಂಗ ಏನ್ ಆಗೇತ್ ಅನ್ನೋದು ನನಗೆ ಏನ್ ಹೇಳಿ ಅದನ್ನ.
ಹಂಗ್ರಿ ಮತ್ತ?
ಅವನ್ ಕುಂದ್ ಹರಿದ್ 12 ಆಗೈತೆ ಬೈ.
ಉಪ್ಪ ಮತ್ ಹೆಂಗ್ ಮಾಡೋದ್ರಿ ಈಗ?
ಅವ್ವ
ಅದೇನು ಬಾಂಬ್ ಹಾಕಿ ಹಾಕ್ತಾನಲ್ಲ, ಆ ಬಡ್ತಿಗೆ ಶೀಳ್ ಬಿಟ್ಟೈತಿ.
ಹಾ
ಚಿನ್ನ ಇಲ್ಲ.
ಉಪ್ಪ ಮತ್ ಹೆಂಗ್ರಿ ಮುಂದ?
ಏನ್ ಹೆಂಗ ಅನ್ನಕೇನೈತಿ ಕೆಲವೊಂದಿಷ್ಟು ಏನ್ ಹೇಳಿ
ಹಾ
ಏ ಅವ್ರು ಸರ್ಸ್ರಿ, ನಾ ಹೇಳ್ತೀನಿ ಹಿಂದಿಗೆ ಅವ್ರು ಹೋಗ್ಲಿ ಕಡೆ.
ಹಿಂಗ
ಹಾ ನೀವು ಕೊಂಡ್ರೆ ನಡಿ ಅಂತ ಹೇಳೋದು, ಚೆಕ್ ಮಾಡ್ತಂತ ಹೇಳಕ್ಕೆ.
ಹಿಂಗನ ಅಲ್ಲ, ನಾವು ನಾರೇ ಮತ್ತ ಯೂಟ್ಯೂಬ್ ನೋಡಿದ ಡಾಕ್ಟ್ರ
ಹ್ಞೂ ರೀ ಸರ. ಅವ್ವ ಅವ್ವ ಹೋಗು ಯಪ್ಪ ಸರ, ಅವ್ರ ಕಡೆ ಹಚ್ಕೊಡ್ರಿ.
ಹಿಂಗ
ಮೇಡಮ್ ಅವ್ರ ನೀವು ಅಲ್ಲಿ ಕೊಡ್ರಿ, ನಮ್ ಸರ್ ಅಲ್ಲಿ ನೋಡಿ ಹೇಳ್ತಾರೆ ನೀವು.
ಹಣ್ಣು ಅಲ್ಲಿ ಕುಂಡ್ರಿ ಅಂತ ಕುಂಡ್ರಿ,
ಹೋರಿ ಕಾಕ, ಹೋರಿ ಕಾಕ,
ನೋಡ್ರಿ ನನ್ ಮಗ.
ಹೇಳ್ತೀನಿ ಕೊಂಡ್ರಿ, ಹೇಳ್ತೀನಿ ಕೊಂಡ್ರಿ ನೀವು.
ಹೋರಿ ಹೋರಿ.
ಏ ಹಿಡ್ದೀನಿ ಬಾರ್ರಿ. ಅಲ್ಲೂ ಅವಂಗ ಸಂಡಾಸ್ ಹತ್ತೈತಿ, ಸಂಡಾಸ್ ಹತ್ತಿದ್ ಏನ್ ಹೇಳುದು ಅವ್ರಿಗೆ?
ಅದು ಔಷಧ ಐತ್ರಲ್ಲ,
ಅದನ್ನ ಹೇಳುದ
ಸರ್ಕಾರ ಪುಡಿ, ಪಂಗಿ ಪುಡಿ
ಅದಕ್ಕ ನೀ ನನ್ ಜೋಡದಿಲ್ಲ.
ಮೊದಲು ಪೇ ಮಾಡ್ಕೊಡ್ಬೇಕು ನಾ ಕೊಡ್ರಿ.
ನಾ ಯಾರು ಗುಡ್ದೀನಿ, ನೀ ಯಾರು ಹಿಡಿದೀನಿ.
ನೀ ಏನ್ ಹಿಡಿದಿ? ಇಲ್ಲ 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 ಇಲ್ಲ,
ಬರುಗತ್ತಿರು ಮಂತ್ರ ಬಾ.
ನಾನು ಪೇಮೆಂಟ್ ಸುದ್ ಮಾಡ್ಬೇಕ. ಇಲ್ಲ ಇಲ್ಲ, ಹಾ
ಕೊಡ್ತಾನೆ ಅವ್ರ ಬಗ್ಗೆ ಅರ್ಸನು ಕೊಡ್ತಾನೆ. ಕುಂಡ್ರ ಬಾಯ್ ಕುಂಡ್ರ.
ಕೊಡ್ರಿ ಕೊಡ್ರಿ, ನೋಡ್ತಾರ.
ಆರಾಮಾಗಿತ್ರಿ ಈಗ್ರಿ?
ಏನಿಲ್ಲ ಅಂತದೇನ್ ದೊಡ್ಡ ಸಮಸ್ಯೆ ಇಲ್ಲ.
ಹಾ ಹಾ
ನಾನು ಕೆಲವೊಂದಿಷ್ಟು ಸಾಮಗ್ರಿ ಹೇಳ್ತಾನಂತ, ಅದನ್ನ ಕೊಟ್ರಿ ಅಂದ್ರ
ಹಾ ಆಯ್ತು.
ಹಾ ಹಾ
ಆ ಸಂಡಾಸ ಅಲ್ಲ, ಇನ್ನು ಅವಂಗ ಒಟ್ಟ ಅದು ಬಂದ ಆಕೈತೆ.
ಹೆಂಗಾದ್ರ ಜಲ್ದಿ ಬರ್ಕೊಡ್ರಿ, ಪಟ್ನ ಪಟ್ನ ಬರ್ಕೊಡ್ರಿ.
ಹಾ ಹಾ ಏನೇನ್ ಹೇಳು?
ಒಂದ ಬಂಗಿ ಪುಡಿ ರೀ,
ಹಾ ತಡಿ ಅಟ್ಟ ಇರ. ಒಂದು ಬಂಗಿ ಪುಡಿ, ಹಾ ಮತ್ತ ಇನ್ನೊಂದು
ಒಂದ ಸಬ್ಕಾರ ಪುಡಿ ರೀ.
ಯಾವ್ದು ಆಮೇಲೆ ಹೇಳಲ್ಲ.
ಆಮೇಲೆ ನಂತರ ಖಾರ ಕೆಂಪು ಮೆಣಸಿನ್ಕಾಯಿ ಖಾರ.
ಹಾ ಹಸಿ ಮೆಣಸಿನ್ಕಾಯಿ ಹೇಳೋಲ್ಲ, ಆಮೇಲೆ ಹಸಿ ಮೆಣಸಿನ್ಕಾಯಿ.
ಹಾ ಅದ ಹಾ ಡಾಕ್ಟರ್ ಸ್ವಾರ್ಥ ಆತು.
ಹಾ ಹಾ ಬೈ ಇಲ್ಲ ನೋಡ, ಇದು 1 ಕಿಲೋ ಬಂಗಿ ಪುಡಿ,
ಹಾ ಏನ್ರಿ ಇವ್ರು ಡಾಕ್ಟರ್ ಹಿಂಗ್ ಬರೆಯತ್ತಾರ್ರಿ?
ಏ ಬಂದೋಬಸ್ತ್ ಹಾಕಿರ್ಬೇಕಳ ಅದು ಮತ್ತೆ ಇರ್ಬೇಕದು ಅದೇ ಅವ್ರು ಹೇಳ್ತಾರ ಹಂಗ.
ಭಂಗಿ ಪುಡಿಗ್ರಿ? ಯಪ್ಪ ನೋಡ್ರಿ, ನಾ ಇರೋದು ಒಂದ ಒಂದ್ ಮಗು ಐತ್ರಿ, ಮತ್ತ ಏನ್ರ ಆಗಿದ್ದಿತ್ರಿ ಅದಕ್ಕ?
ಏನು ಆಗುದಿಲ್ಲ.
1 ಕಿಲೋ ಹಸಿ ಮೆಣಸಿನ್ಕಾಯಿ ತಗೋರಿ, ಕಲ್ಲಾಗ ಸಣ್ಣ ನಂಗೆ ಅರಿರಿ, ಬಿಸಿದ್ರೊಳಗ ಕಳ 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 ಕುದಿಸ್ರಿ, 3 ಹೊತ್ತು ಕುಡಿಸ್ರಿ. ಆ ನೋವು ಸಂಡಾಸ ಪತ್ತೆ ಎಲ್ಲ ಹೊಕ್ಕತ್ತೆ.
ಏನ್ರಿ ಡಾಕ್ಟರ್ ಹಿಂಗ್ಯಾಕ್ ಮಾತಾಡಕತ್ತಾನ್ರಿ ಅವ? ನನ್ ಮಗನ್ ಕೊಲ್ಬೇಕಂತಾರ ಏನ್ ಮಾಡಕತ್ತಾರ್ರಿ ಇವ್ರ?
ಅಂದ್ರ ಅದು ಕಳ ಕಳ ನೀರ್ ಕುದಿಸಿ ಅದಕ್ಕೆ ಏನಾರ ಔಷಧ ತಯಾರ ಹಾಕಿರ್ಬೇಕಳ.
ಹಾ ಯವ್ವಾ ನೋಡ್ರಿ, ನನ್ ಮಗನ್ ಎಲ್ರ ಕೊಂದಿಟ್ಟಾರ ಇವ್ರು.
ಪಾಪಂ ಶಾಂತಮ್ಮನ ಹಂಗ ಮಾಡ್ಕೊಬೇಡ ಮಾತ್ರಿ ಸಾಹೇಬ್ರ.
ಇವು ಎರಡಕ್ಕೂ ನಿಲ್ಲಿಕ್ಕಂದ್ರ ಸಾಬನ್ ಪುಡಿ ತಗೋರಿ. ಸಾಬನ್ ಪುಡಿ ತಗೊಂಡ ಬಕೆಟ್ ಒಳಗ ನೀರ್ ಹಾಕ್ರಿ. ನೀರೊಳಗ ಸಾಬನ್ ಪುಡಿ ಹಾಕಿ ಹಿಂಗ್ ಕೈಯಾಡ್ಸಿ ಶಿಸ್ತಂಗ ರಾತ್ರಿ ಮಕ್ಕಳ ಮುಂದ ಕುಡಿಸಿ ಬಿಡ್ರಿ. ಎಟ್ಟ ಕಮ್ಮ ಆಕತ್ತ.
ಸಾಬನ್ ಕುಡೀರಿ.
ಏ ಬೈ, ಸಾಬೂನ್ ಪುಡಿ ಅಂದ್ರೆ ಅಟ್ಟಾಕತ್ಲತ್ತೀರಿ ನೀವು. ಸಾಬೂನ್ ಪುಡಿ ಹೊಲಸ್ ಸರಿಬಿದೆಲ್ಲ ತೆಗಿತೈತಿ ಅದ. ಹಂಗ ನಿಮ್ ಮಗನ ಒಳಗಿಂದೆಲ್ಲ ಕ್ಲೀನ್ ಮಾಡಿಬಿಡ್ತೈತಿ ಅದ. ನಮ್ಮ ಸರ್ ಅಂದ್ರೆ ಏನ್ ಹೇಳ್ತಿದ್ರಿ, ದೊಡ್ಡ ದನ್ನಿ ಸರ್ ಅದಾರ.
ಸಾರ್ಥಕ ಆತ ನನ್ ಜೊತೆ ಇದ್ದೆ, ಸಾರ್ಥಕ ಆತ.
ಪೇಮೆಂಟ್ ಕೊಡುವ ಶಿವನ ಮೊದಲು. ಇಲ್ಲ ಇಲ್ಲ, ಹಾ ಇಲ್ಲ ಇಲ್ಲ.
ಸುಮ್ಕೊಂಡ್ರಿ, ಮಂದ್ಯಾಗ ಕೇಳಬಾರ್ದು ಹಂಗೆಲ್ಲ. ನೀನು ಬರೀ ಕೈ ಮಿಟ್ಕೊಂಡು ಸೌತಿಲ್ಲ, ಸುಮ್ಕೊಂಡ್ರಿ.
ಹಾ ಹಾ.
ಏನ್ರಿ ಸಾಬನ್ ಪುಡಿ ನೀರ್ ಕುಡ್ಸಲಾಕತ್ತಾರ ನನ್ ಮಗಗ? ನನ್ ಮಗನ್ ಹೊಟ್ಟಿ ಏನ್ ಮಾಡ್ಬೇಕಂತಾರ ಇವ್ರು?
ಇಲ್ಲ ಅಂದ್ರಲ್ಲ ಮತ್ತ ಹಿಂಗಿಲ್ಲ ಸಾಹೇಬ್ರ ಅವೆಲ್ಲ
ಇವ್ರ ಕರೆ ಕರೆ ಡಾಕ್ಟರ್ ಅದಾರ, ಇವ್ರ್ ನಾಟಕ ಮಾಡ್ತಾರ ನೋಡ್ರಿ. ಯಾಕೋ ಡೌಟ್ ಬರಾಕತ್ ನನಗ.
ನೋಡ್ ಬರತ್ ನಿನಗ.
ಹ್ಮ್.
ಏ ಕರೆ ಕರೆ ಡಾಕ್ಟರ್ ಅದಾರ ಮತ್ತೆ.
ಹಾ, ಒಂದ್ ಕೆಲ್ಸ ಮಾಡ್ರಿ, ಇದಕ್ಕೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳಿ.
ಸಾಹೇಬ್ರ, ಇದಕ್ಕೂ ಕಡಿಮೆ ಆಗ್ಲಿಕ್ಕಂದ್ರ ಏನ್ ಮಾಡುದ್ರಿ ಇನ್ ಮುಂದ?
ಇದಕ್ಕೂ ಕಮ್ಮ ಆಗ್ಲಿಕ್ಕನ
ಆ ಸರ ಸರ, ಆ ತಗರಿ ಹೊಡಿ ಏನ್ ಇರ್ತೈತ್ರಿಲ್ಲೇ?
ತೊಗರಿ ಹೊಡಿ ಎಣ್ಣೆ.
ಇದ್ರ ಇರ್ತಾನ, ಆದ್ರ ಹೋಗಿರ್ತಾನ. ಸುಮ್ ಧೈರ್ಯ ಬೇಡ ಹೇಳ್ರಿ.
ಏ ನನ್ನ ಮಾತು ಕೇಳಿ ಅವ್ರು ಅದನ್ನ ಹಾಕಿ ಬಿಟ್ರ ಮತ್ತ ಅವ್ನು ಹೊಯ್ಕೋತಾದ್ರ ಏನ್ ಮಾಡುದು?
ನಾ ಅದನ್ನಿಲ್ಲ, ನಿಮ್ ಶಿಷ್ಯ ಹಿಡ್ದಿನ್ನಿ. ಸುಮ್ ಹೇಳ್ರಿ ನೀವು, ಹೇಳಿ ಹೇಳಿ.
ಹೌದು ಹೌದು, ನೀ ಅದೇ ಅತ್ತೆ ನಾ ಇಲ್ಲಿ ಕೂತನ್ಲೇ.
ಹಾ ಹೇಳಿ ಹೇಳಿ.
ಅವ್ನು ಏನ್ ಆಕಾರ ನಿಂದು ನಾವು. ಹಾ ಇಲ್ಲ ಏನಿಲ್ಲ, ಮತ್ತ ಆಟೋ ಮೀರಿ ಇದಕ್ಕೆಲ್ಲ ಕಮ್ಮ ಆಗ್ಲಿಕ್ಕಂದ್ರ ಒಂದ್ ಕೆಲಸ ಮಾಡ್ರಿ. ತೊಗರಿ ಹುಡಿ ಎಣ್ಣೆ ಇರ್ತೈತ್ಲ, ಅದೇನ್ ಬಾಳ ಬ್ಯಾಡ, ಒಂದ್ ಬೂತ್ ಐತ್ಲ ಕುಡಿಸ್ಬಿಡ್ರಿ. ಅದಕ್ಕ ನಾವು ಪಕ್ಕ ನಿತ್ತ ಬಿಡ್ತೈತೆ. ಅಕಸ್ಮಾತ್ ನಿತ್ರ ನಿಲ್ತೈತೆ, ನಿಲ್ಲಿಕ್ಕಂದ್ರ ಆ ಕುಂಡಿ ಹೊಯ್ಕೋತ್ ಹೋಗೇ ಬರ್ತೈತೆ.
ಹೌದೇನ್ರಿ ಡಾಕ್ಟ್ರ? ಏನ್ ಕುಡಿಸ್ಬೇಕ್ರಿ?
ಹೇ ಯಾಕೋ ಹಂಗ್ಯಾಕೋ
ತೊಗರಿ ಎಣ್ಣೆ ಕುಡಿಸ್ಬೇಕಲ್ರಿ? ಬರ್ರಿ ಸರ್, ಈ ನಿಮ್ಮಂತ ಡಾಕ್ಟರ್ ನಾ ಎಲ್ಲಿ ನೋಡಿಲ್ರಿ. ನನ್ ಮಗ ಒಂದ್ ನಿಮಿಷನಾಗ ಆರಾಮಾಗ್ಬಿಡ್ತಾನ ನೋಡ್ರಿ. ಬರ್ರಿ ಸರ್, ನಿಮ್ಗೆ ಸನ್ಮಾನ ಮಾಡ್ತೇವ್ ಬರ್ರಿ.
ಯಾಕೆ ಬರತ್ತ?
ರೀ ಶಾಲ ಹೂವಿನ ತಗೊಂಬರ್ರಿ ಒಂದ್ ಸ್ವಲ್ಪ.
ಏ ಹೇಳಪ್ಪ, ಯಾಕೆ
ಬರ್ರಿ ಬರ್ರಿ ಸರ್, ಬರ್ರಿ.
ಯಾಕೆ ಏನಾತ?
ಏ ನಿಮ್ಮಂತ ಡಾಕ್ಟರ್ ನಾವ್ ಎಲ್ಲಿ ನೋಡೇವ್ರಿ, ಬರ್ರಿ.
ಹೌದೌದು, ನನ್ ಬಗ್ಗೆ ಬಹಳ ಹೆಮ್ಮೆ ಐತೆ ಯಾಕ?
ಹೌದ್ ಹೌದ್ರಿ. ಹಾ ರೀ. ಏನಂದಿ? ನನ್ ಮಗಗ ತೊಗರಿ ಎಣ್ಣೆ ಕುಡ್ಸಂತ್ಯಾ? ನನ್ ಮಗನ್ ಕೊಲ್ಬೇಕನ್ಪಡ್ದೆ ಯಾ ಸೀಮೆ ಡಾಕ್ಟರ್? ಬರ್ರಿ, ಹಾಯ್ ಕಣೇರಿ ಒಂದ್ ಡಾಕ್ಟರ್ ಅಯ್ಯವ. ಹಾ, ಯಾವ್ದಾರ ಜೀವ ಹೊಡಿತಾನೆ. ಹಾಕ್ರಿ ಹಾಕ್ರಿ ಇವ್ರೆಲ್ಲರೂ.
ಹಿಡಿದಿಲ್ಲ
ಡಾಕ್ಟರ್ ಅಯ್ಯೋ.
ಏನಾಯ್ತು?
ಇದನ್ ಬೇರೆ ಕೇಳ ಇಲ್ಲ ರೀ. ತಗೋ ನನ್ ಮಗನ್ ದವಾಖಾನೆ ತಗೊಂಡ್ ಹೋಗೋಣಂತ. ಯಾರ ನನ್ ಮಗನ್ ಕೊಂದಿಟ್ಟಾರ ಇವ್ರು? ಬರ್ರಿ.
ಅಕಾರ ಹೆಂಗ
ಶೇಂಗಾ ಹಾಕಿ ಬಿಡ್ತೀನಿ ತಲ್ಯಾಗ. ನೀನಲ್ಲ ನೀನೇ. ಬರ್ರಿ.
ಎಲ್ಲಿ ಗಂಟು ಬಿದ್ದರೆ ಅವ್ನು ಪಿಡಾಕೊಳ್ಳಿ.
ಗುರ್ದಿನಿ.
ಓ ಹಿಡ್ದಿನಿ.
ಏ ಗುರ್ದಿನಿ.
ಎಲ್ಲ ಸತ್ಯನಾಶ ಮಾಡಿದ್ರಲ್ಲಿ.
ಗುಡ್ಡಾರಿ ಏರ್ತಿದಲ್ಲ ಗುರ್ದಿನಿ.
ಅವ್ನು ಗುಡ್ಡ ಬಿಡೋದ ಅದು ಹಿಂದೆ ನೋಡ್ಲಿ, ಎಲ್ಲ ಬಾಷ್ವಿಗ್ಯಾರು ನಡಿಲಿ. ಈ ಊರಾಗ ಇರೋದು ಬ್ಯಾರೆ ಇನ್ನು.
ಹೋಗಂತ್ಯ?
ಯಾಕಂದ್ರೆ ಇವ್ರಿಗಿಬ್ರು ಗೊತ್ತಾಗೈತೆ ಅಂದ್ರೆ ನಮ್ಮ ಹಳೆ ಚಂದ ಆಗುದಿಲ್ಲ.
ಹಾ, ಒಟ್ಟ ಊರ ಬಿಡತ್ಯ.
ಬ್ಯಾರೆ ಊರಿಗೆ ಹೋಗು ನಡಿ. ಇಲ್ಲಿ ಸಾಕಲೇ, ಸಾಕ್ ನಡಿ, ಹೊತ್ ನಡಿ.
ನಿನ್ನವರು ನಿನ್ನ ಸಾಕು, ನನಗೆ ಬೇಡ, ಹೋಗ ನೀನು, ನಾ ಹೋಗಿ ಬಿಡ್ತೀನಿ.
ಹಾ, ಏ ಬಾರ, ಇಬ್ರು ಹೋಗುನು.
ಆ ಬೆಳೆ ಅಡಿಸಿ ಮಗ ಹೆಂಗ ಹೋದ ಗೊತ್ತಿತ್ತಾನ ಬಾರಿಕ್ಯಾಗ.
ಹಾಕಿ ಅವನ್ ಬಿಡುಲೇ, ಯಾವ್ದು ಹತ್ರ ಸಿಟ್ಟ ಬರ್ತ ನನಗ.
ನೀನು ಮತ್ತೆ ಸುಮ್ಮ ಬಾ, ಹೊಟ್ಟೆಲಿಕ್ಕೆ ಬಂದು ಸಾಕಾಯ್ತು ನನಗೆ.
ಯಾವ ಹೋದಾರ್ಲೆ?
ನೋಡಿ ನಾವು.
ಇನ್ನು ನಾವ ಡಾಕ್ಟರ್ ಕಡೆ ಹೋಗುದು ಬರ್ತದಲ್ಲೇ. ಡಾಕ್ಟರ್ ವೇಷ ಹಾಕಿ ಡಾಕ್ಟರ್ ಕಡೆ ಹೋಗುದು.
ವಿರೋಧಕ್ಕೆ ಹೋಗ್ರಿ. ಯಪ್ಪು.